ಎಲ್ಲರಿಗೂ ನಮಸ್ತೆ. ಜೈಲಿನಲ್ಲಿ ಅತ್ಯಾಚಾರದ ಆರೋಪದ ಮೇಲೆ ಶಿಕ್ಷೆ ಅನುಭವಿಸುತ್ತಿರುವ ಪ್ರಜ್ವಲ್ ರೇವಣ್ಣ ಮಾಹಿತಿಗಳ ಪ್ರಕಾರ ಖಿನ್ನತೆಗೆ ಒಳಗಾಗಿದ್ದಾರೆ. ಹಾಗೆಯೇ ಜೈಲಿನಲ್ಲಿ ಕುಗ್ಗೋಗಿದ್ದಾರೆ. ನನ್ನ ರಾಜಕೀಯ ಭವಿಷ್ಯ ಈ ರೀತಿ ಕೊನೆಗೊಂಡಿತಲ್ಲ ಅನ್ನುವಂತಹ ಚಿಂತೆ ಅವರಿಗೆ ಕಾಡ್ತಿದೆಯಂತೆ. ಬಿ ಇ ವಿದ್ಯಾಭ್ಯಾಸ ಮಾಡಿರುವ ಪ್ರಜ್ವಲ್ ರೇವಣ್ಣಗೆ ಕೌನ್ಸಿಲಿಂಗ್ ಮೂಲಕ ಧೈರ್ಯ ತುಂಬಲಾಗ್ತಿದೆ. ಇನ್ನು supremecourt ಇದೆ, ಹಾಗೆ ಸನ್ನಡತೆಯ ಆಧಾರದ ಮೇಲೆ ಪೆರೋಲ್ನಲ್ಲಿ ಹೊರಬರುವ ಸಾಧ್ಯತೆ ಇದೆ ಅಂತ ತಿಳಿ ಹೇಳಲಾಗ್ತಿದೆ. ಹಾಗೆಯೇ ಇವರ ವಿದ್ಯಾರ್ಹತೆಗೆ ಅನುಗುಣವಾಗಿ ಜೈಲಿನಲ್ಲಿ ಇವರಿಗೆ ಕೆಲಸವೂ ಸಹ ಇದೆ, ಅದಕ್ಕೆ ತಕ್ಕ ಸಂಬಳವೂ ಸಹ ಅಲ್ಲಿಯ ಕೈದಿಗಳಿಗೆ ಸಿಗುತ್ತದೆ. ಲೈಬ್ರರಿ, ಗಾರ್ಮೆಂಟ್ಸ್ ಮೇಂಟೆನೆನ್ಸ್, ಹೀಗೆ ಬೇಕರಿ ಅನೇಕ ಕಡೆ ಇವರು ಕೆಲಸಗಳನ್ನು ಮಾಡಿ ಅದಕ್ಕೆ ತಕ್ಕ ಸಂಬಳವನ್ನು ಸಹ ಇವರು ಪಡೆಯಬಹುದು. ನೀನು ಈ ರೀತಿ ಕೆಲಸಗಳಲ್ಲಿ ಭಾಗಿಯಾದರೆ ನಿನ್ನ ಸಂಕಷ್ಟವನ್ನು ನೀನು ಮರೆಯಬಹುದು, ನಿನ್ನ ಚಿಂತೆಯಿಂದ ನೀನು ದೂರ ಇರಬಹುದು ಅನ್ನುವಂತಹ ತಿಳಿ ಮತ್ತು ಸಲಹೆಯನ್ನು ಸಹ ಪ್ರಜ್ವಲ್ ರೇವಣ್ಣಗೆ ಹೇಳಲಾಗ್ತದೆ. ಏನೇ ಹೇಳಿ, ರಾಜನಾಗಿ ಆಳ್ವಿಕೆ ಮಾಡಬೇಕಾಗಿರುವಂಥವನು ಈ ರೀತಿ ಬದುಕನ್ನು ಬದುಕ್ತಾ ಇರುವಂಥದ್ದು, ಅದು ಅತ್ಯಾಚಾರದ ಆರೋಪದ ಮೇಲೆ ಈ ರೀತಿಯ ಬದುಕು ವಿಪರ್ಯಾಸವೇ ಸರಿ ಅಂತ ಹೇಳ್ಬೋದು. ವೀಕ್ಷಕರೇ, ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.